ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ನೋಡ್ಬೋದು ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ. ಈ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆ ಬೆಲೆ ನೋಡ್ಕೊಂಬರೋಕ್ಕಿಂತ ಮುಂಚೆ ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಬೆಳಗಾವಿ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಮಧ್ಯಮ ಸೈಜ್ ಈರುಳ್ಳಿ ರೇಟ್ ನೋಡೋದಾದರೆ, ಅಂದರೆ ಮೀಡಿಯಮ್ ಸೈಜು ಡ್ರೈ ಆಗಿರಬೇಕು ಅಂಥ ಈರುಳ್ಳಿ ರೇಟ್ ಬಂದು ಹದಿನಾಲ್ಕು ನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನೆಂಟು ನೂರು ರೂಪಾಯಿವರೆಗೆ ರೇಟು ಇದೆ. ಹದಿನಾಲ್ಕು ನೂರದಿಂದ ಹದಿನೆಂಟು ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದ್ದು, ಹಾಗೆ ಬಿಗ್ ಸೈಜ್ನಲ್ಲಿ ಇರುವಂಥ ಈರುಳ್ಳಿ, ದೊಡ್ಡ ಈರುಳ್ಳಿ ಬಂದು ಡ್ರೈ ಆಗಿರಬೇಕು, ಅಂದರೆ ಒಣಗಿರಬೇಕು, ಕಲರ್ ಇರುವಂಥ ಈರುಳ್ಳಿ ರೇಟ್ ನೋಡೋದಾದರೆ ಹದಿನೆಂಟು ನೂರು ರೂಪಾಯಿದಿಂದ ಹಿಡ್ಕೊಂಡು ಎರಡು ಸಾವಿರದ ನಾಲ್ಕುನೂರು ರೂಪಾಯಿ, ಐದುನೂರು ರೂಪಾಯಿ ಲಾಸ್ಟ್ ರೇಟ್ ಇದೆ. ಎರಡೂವರೆ ಸಾವಿರ ಡ್ರೈ ಆಗಿರಬೇಕು, ಉತ್ತಮ ಕ್ವಾಲಿಟಿಯಲ್ಲಿದ್ದರೆ ಎರಡೂವರೆ ಸಾವಿರ ರೂಪಾಯಿ ಲಾಸ್ಟ್ ರೇಟು ಬೆಳಗಾವಿ ಮಾರುಕಟ್ಟೆಯಲ್ಲಿ ಇದ್ದು, ಹಾಗೆ ಸಣ್ಣ ಈರುಳ್ಳಿ ರೇಟ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಆರುನೂರು ರೂಪಾಯಿದಿಂದ ಹಿಡಿದು ಹನ್ನೊಂದು ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ ಸಣ್ಣ ಈರುಳ್ಳಿಯ ಮಾರುಕಟ್ಟೆದ್ದು. ಇದು ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಆಗಿದೆ ನೋಡಿ ವೀಕ್ಷಕರೇ.